ಧರಣಿ ಟೀಮ್ ಉಳಿದೆಲ್ಲಾ ಟೀಮ್ಗಳಿಗಿಂತ ಬೆಸ್ಟ್ ಟೀಮ್ಗಳಲ್ಲೇ ಮೊದಲ ಸ್ಥಾನದಲ್ಲಿತ್ತು. ಆದರೆ ಧರಣಿಗೆ ಪತಿರಾಯರನ್ನು ನೋಡೋದೇ ಹೆದರಿಕೆ. ಕೈಗಳು ಬೆವರುತ್ತಿದ್ದರೆ ಅತ್ತಲ್ಲಿ ಫೋನ್ ರಿಂಗ್ ಆಗಿತ್ತು. ಸ್ಕ್ರೀನ್ ಮೇಲೆ ಗಂಡನ ಹೆಸರು ನೋಡಿ ಖುಷಿಯಾಗಿ ಡ್ರೆಸ್ಸಿಂಗ್ ರೂಮ್ನಿಂದ ಆಚೆ ಬಂದರೆ ಕಿವಿಯಲ್ಲಿ ಫೋನ್ ಹಿಡಿದು ನಿಂತಿದ್ದ ಶಿವು. ಅವನನ್ನು ನೋಡಿ ಓಡಿ ಹೋಗಿದ್ದಳು. ಅಯ್ಯೋ ಕೃಷ್ಣ, ನಿಧಾನ ಮೇಡಂ ಕಾಲು ನೋವಾಗುತ್ತೆ, ಮ್ಯಾಚ್ ಇದೆ ಅಂತ ಶಿವು ಹೇಳಿದರೆ ಅವನ ಬಾಯಲ್ಲಿ ಅಯ್ಯೋ ಕೃಷ್ಣ ಎನ್ನುವ ಕೃಷ್ಣ ನಾಮವನ್ನು ಕೇಳಿ ನಕ್ಕಿದ್ದಳು ಧರಣಿ. ಅವನು ತಾನು ತಂದಿದ್ದ ಊರ ದೇವರ ಕುಂಕುಮ ಹಚ್ಚಿ ಪ್ರಸಾದ ನೀಡಿ ಬೆಸ್ಟ್ ಆಫ್ ಲಕ್ ಹೇಳಿದ್ದನು. ಇಲ್ಲಿದ್ದ ಗ್ರೌಂಡ್ನಲ್ಲಿಯ ಕಬಡ್ಡಿ ಹವಾಕ್ಕಿಂತ ಧರಣಿ ಹವಾ ಏನೂ ಇರಲಿಲ್ಲ. ತೀರಾ ಹೊಸಬಳೇ ಆದರೂ ಅವಳ ತುಂಟಾಟವೇ ಅವಳ ಕಡೆ ಅಟ್ರಾಕ್ಟ್ ಮಾಡುತ್ತಿತ್ತು. ಶಿವು ಸೋತಿದ್ದು ಅವಳ ತುಂಟಾಟಕ್ಕೆ ಎಂದರೆ ಸುಳ್ಳೇನಿಲ್ಲ. ಈ ಕಡೆ ಗೌಡರ ಮನೆ ತುಂಬ ನೆಂಟರಿಷ್ಟರು ಬಂದಿದ್ದರು. ಬೆಳಗಿನ ಜಾವವೇ ಪೂಜೆ ಶುರು ಆಗಿದ್ದರಿಂದ ಎಲ್ಲ ನೆಂಟರುಗಳು ಇಂದೇ ಬಂದಿದ್ದರು. ಊರ ರಸ್ತೆಗಳ ತುಂಬೆಲ್ಲ ಲೈಟಿಂಗ್ಸ್ಗಳು, ದೇವಾಲಯಗಳ ಸುತ್ತ ಹೂವಿನ ಅಲಂಕಾರದಿಂದ ಊರೇ ಮದುಮಗಳಾಗಿ ಸಿದ್ಧವಾಗಿತ್ತು. ಪಕ್ಕದೂರಿನ ಶಾನುಭೋಗರು ಮತ್ತು ಕುಟುಂಬವೂ ಆಗಲೇ ಗೌಡರ ಮನೆಗೆ ಬಂದಿದ್ದರು. ಅವರ ಜೊತೆಗೆ ಸರಸ್ವತಿ ಕೂಡ ಬಂದಿದ್ದಳು. ಅವಳು ನೋಡೋಕೆ ಮುದ್ದು ಮುದ್ದಾಗಿ ಧರಣಿ ಬಣ್ಣಕ್ಕೆ ಇದ್ದರೂ ಸ್ವಲ್ಪ ಜಾಸ್ತಿಯೇ ಚುರುಕು ಆಗಿದ್ದಳು. ಹೊಸದಾಗಿ ಬಂದಿದ್ದರೂ ಗೌಡರ ಮನೆಯ ಹಳೇ ನೆಂಟರಂತೆ ಓಡಾಡಿಕೊಂಡಿದ್ದರೆ. ಹೊಸದಾಗಿ ನೋಡಿದವರು ಅವಳನ್ನೇ ಮನೆ ಸೊಸೆ ಅನ್ನೋ ರೀತಿ ಓಡಾಟವಾಗಿತ್ತು. ಕಿವಿಗೆ ಫೋನ್ ಹಿಡಿದು, ಹಾಂ ಹಾಂ ನಾಳೆ ಬೆಳಿಗ್ಗೆ ಹೊತ್ತು ಹುಟ್ಟೋಕೆ ಮುಂಚೆನೇ ಎಲ್ಲ ಪ್ರಸಾದವೂ ಶುರು ಆಗಿರಬೇಕು. ಮೊದಲು ಸ್ವೀಟ್ ಮಾಡಿಬಿಡಿ, ಆಮೇಲೆ ಅಡುಗೆ ಕೆಲಸ ಶುರು ಮಾಡಿವ್ರಿ. ದೇವರ ಅಭಿಷೇಕ, ತೇರು ಎಲ್ಲ ಮುಗಿಯೋ ಅಷ್ಟರೊಳಗೆ ಅಡುಗೆ ಎಲ್ಲ ಶುರು ಆಗಿರಬೇಕು. ತೇರು ಎಳೆಯೋದೆ ಎಲ್ಲ ಮುಗಿದ ಕೂಡಲೇ ಜನರಿಗೆ ಪ್ರಸಾದ ಸಿಕ್ಬಿಡಬೇಕು. ಇಲ್ಲ ಅಂದರೆ ನಿಮಗೆ ಪ್ರಸಾದ ಕೊಟ್ಬಿಡ್ತೀನಿ ಎನ್ನುತ್ತಾ ಯಾರಿಗೋ ಧಮಕಿ ಹಾಕುತ್ತಾ ಬರುತ್ತಿದ್ದ ನಾಗ ಇದ್ದಕ್ಕಿದ್ದಂತೆ ಯಾರಿಗೋ ಡಿಕ್ಕಿ ಹೊಡೆದಿದ್ದ. ತನ್ನ ಡಿಕ್ಕಿಗೆ ಬೀಳುತ್ತಿದ್ದ ಹುಡುಗಿಗೆ ನೇರವಾಗಿ ಅವಳನ್ನು ನಿಲ್ಲಿಸಿ, ಒಸಿ ನೋಡ್ಕೊಂಡು ಮಾಡ್ಕೊಂಡು ಓಡಾಡವ್ವೋ, ಹಬ್ಬದ ಮನೆಗೆ ಬಂದಿದೀಯ, ಜನ ಓಡಾಡ್ತಾ ಇರ್ತಾರೆ, ಜಾತ್ರೆಗೆ ಬಂದು ಗೌಡ್ರ ಮನೇಲಿ ನಡುವೆ ಮುರ್ಕೊಂಡು ಬಂದೆ ಅನ್ನೋ ಹಂಗೆ ಮಾಡ್ಕೊಬಿಟ್ಟೀಯ ಎಂದು ಮನೆಯೊಳಗೆ ಹೋಗುತ್ತಾ, ಅವ್ವ ಒಂಚೂರು ಬಾರವ್ವ ಇಲ್ಲಿ, ಅದೇನೋ ಅಡುಗೆರು ಸಾಂಬಾರು ಪುಡಿ ಬೇಕು ಅಂದಿದ್ರಂತಲ್ಲ, ಅದೆಲ್ಲದೆ ಒಂಚೂರು ಕೊಡ್ಬಾ ಅಂದು ಅರಚುತ್ತಾ ಬಂದರೆ. ಅಲ್ಲೇ ಇದ್ದ ಜವರೇಗೌಡರು, ಅದೇನು ಮಾರಾಯ, ನೀನೇನು ಗಂಟ್ಲಲ್ಲಿ ಮಾತಾಡ್ತಿದೀಯೋ ಮೈಕ್ ಸೆಟ್ ಗಿಟ್ ಮಾಡ್ಕೊಬಿಟ್ಟಿದೀಯೋ ಹೆಂಗೆ, ಇಲ್ಲಿ ನೋಡಿಲ್ಲಿ ಇವರು ಪಕ್ಕದೂರಿನ ಶಾನ್ಭೋಗರು. ಅವರು ಅಲ್ಲಿ ಕೂತವರಲ್ಲ ಅವ್ರು ನೋಡು ಇವರ ಹೆಂಡ್ರು, ಅಲ್ಲಿ ನೋಡಲ್ಲಿ ಅದೇ ಮಗ, ಇವ್ರ ಮಗಳು ಅಂತೆ ಎನ್ನುತ್ತಾ ಕೈಬೆರಳಲ್ಲಿ ನಾಗನಿಗೆ ಡಿಕ್ಕಿ ಹೊಡೆದಿದ್ದ ಹುಡುಗಿಗೆ ತೋರಿಸಿ ಹೇಳಿದ್ದರು. ಇವರ ಮಗನೇ ಅಲ್ವಲ್ಲ ಹೋದ ಸಾರಿ ನಮ್ಮ ಭತ್ತ ತಗೊಂಡೋಗಿದ್ದು ಅಂತಿದ್ರೆ ನಾಗ ಗಾಬರಿಯಾದ. ಆ ಹುಡುಗಿಯನ್ನೇ ನೋಡುತ್ತಿದ್ದರೆ ಅವಳು ನಾಚುತ್ತಾ ಗೌಡರ ಮನೆಯ ನೆಲವನ್ನೇ ಉಜ್ಜುತ್ತಿದ್ದಳು. ಅಲ್ವಲಾ ಎನ್ನುವ ಗೌಡರ ದನಿಗೆ, ಹಾಂ ಅವರೇ ಅವರೇ, ಹ್ಞೂ ಹ್ಞೂ ಕಣಪ್ಪಯ್ಯ ಅವರೇ ಸಂತು ಎಂದು ಮತ್ತೊಮ್ಮೆ ಸರು ಕಡೆ ನೋಡಿ, ಅವ್ವ ಬೇಗ ಕೊಡಿಲಿ, ಇಲ್ಲ ಆಮ್ಯಾಕೆ ಹುಡುಗನ್ನ ಕಳಿಸ್ತೀನಿ, ಕೊಟ್ಬಿಡು ಅಂತ ಆಚೆ ಹೊರಟರೆ ಮತ್ತೆ ಸರಸ್ವತಿ ಅಡ್ಡಲಾಗಿ ಕಾಣಿಸಿದ್ದಳು. ಈಟೊಂದು ನುಲಿಬೇಡ, ನೆಲ ಗುಂಡಿ ಬಿದ್ದುಬಿಟ್ಟತ್ತು, ನೀನ್ಯಾಕೆ ಬರೋಕ್ಕೋಗಿದ್ದೆ, ತಡಿ ಒಂಚೂರು ಹಬ್ಬ ಕಳೀಲಿ, ನಿಮ್ಮಪ್ಪಂಗೆ ನೀನು ಆಡೋದೆಲ್ಲ ಹೇಳ್ತೀನಿ ಎಂದು ಮೆಲ್ಲಗೆ ಹೇಳಿ ಓಡಿ ಹೋಗಿದ್ದ.
ಹೇಗೋ ಬಾಯ್ತುಂಬ ಅವಳನ್ನು ಬೈದ. ಆದರೆ ಹೃದಯ ಬಡಿತ ಜೋರಾಗುವಷ್ಟು ಹೆದರಿದ್ದ. ಆಚೆ ಬಂದು ಸುಧಾರಿಸಿಕೊಂಡು, ಅಪ್ಪೋ ಬೇಕಾದ್ರೆ 10 ಹೋರಿಗಳ್ನಾದ್ರೂ ಎದುರಿಸ್ಕೊಂಡು ಕಾಲ ಕಳೆದುಬಿಡ್ಬೋದು. ಈ ಹೆಣ್ಣೈಕ್ಳು ನೋಡೋ ಆ ಕಣ್ಣು, ನುಲಿಯೋ ಆ ನಲಿಗೆ ನೋಡಕ್ಕಾಗಕ್ಕಿಲ್ಲ. ನಾನಂತೂ ಮೊದ್ಲು ಜೂಟಾಗದೆಯ. ಹಬ್ಬ ಮುಗ್ದು ನೆಂಟ್ರೆಲ್ಲ ಹೋಗತಂಕ ಮನೆ ಕಡಿಗೆ ತಲೆ ಬೇಡ ಕಾಲ್ನೂ ಹಾಕಿ ಮಲಗಕ್ಕಿಲ್ಲ ಅಂದ್ಕೊಳ್ಳುತ್ತಾ ಹೊರಟು ಹೋದರೆ ಜವರೇಗೌಡರು ನೋಡಿ ನಾನು ಹೇಳಿದ್ನಲ್ಲ ಇವನೇ ನನ್ನ ಮೂರನೇ ಮಗ. ನಮ್ಮ ಹೊಟ್ಟೇಲಿ ಹುಟ್ಟಿಲ್ಲ ಅಟೇಯ, ಆದರೆ ಮಗಂಗೂ ಜಾಸ್ತಿನೇಯ. ಬಡ್ಡೆತದ್ಕೆ ವಿದ್ಯೆ ಒಂದು ತಲೆಗತ್ಲಿಲ್ಲ. ಒಂದು ಕಿಂಚಿತ್ತಾದ್ರೂ ಆಸಕ್ತಿ ಇದ್ದಿದ್ರೆ ಆಯ್ತಿತ್ತು. ಅದಕ್ಕೋ ದನ ಹೊಲ ಅಟೇ ಆಸಕ್ತಿ. ಅದನ್ನು ಬಿಟ್ರೆ ಇವತ್ತಿನ ತನಕ ನನ್ನ ಕೈಲಿ ಇನ್ಯಾವುದಕ್ಕೂ ಬೈಸ್ಕೊಕಿಲ್ಲ. ನನ್ನ ಮಾತನ್ನ ಮೀರಕ್ಕಿಲ್ಲ. ಪುಟ್ಬಿಟ್ಟು ಚಿನ್ನಕ್ಕೂವೆ ಒಂದು ತೂಕ ಹೆಚ್ಚೆಯ ನನ್ನ ಮಗ ಅಂದರು ಗೌಡ್ರು. ಶಾನುಭೋಗರು ಹೌದು ಎನ್ನುವಂತೆ ತಲೆ ಆಡಿಸಿದ್ದರು. ಈ ಕಡೆ ಧರಣಿ ಪಂದ್ಯದಲ್ಲಿ ಗೆದ್ದು ಬೀಗಿದ್ದಳು. ಕುಣಿದು ಕುಪ್ಪಳಿಸಿ ಮಿಂಚುತ್ತಿದ್ದಳು. ಶಿವು ತನ್ನ ಕನಸು ನನಸಾಗಿದ ಆ ದಿನಕ್ಕಿಂತಲೂ ನಾನು ಇಷ್ಟು ಖುಷಿ ಪಟ್ಟಿರಲಿಲ್ಲ ಎಂದು ಅವಳ ಹಣೆಗೆ ಮುತ್ತಿಟ್ಟು ಹೇಳಿದ್ದ. ಇಡೀ ಯೂನಿವರ್ಸಿಟಿ ಅವಳನ್ನು ಮತ್ತು ಅವಳ ಟೀಮನ್ನು ಹಾಡಿ ಹೊಗಳಿದ್ದರು. State team selection committee member ಒಬ್ಬರಾಗಿದ್ದ inter university ಕಬಡ್ಡಿಯ ಪಂದ್ಯದ ರೆಫ್ರಿ ಶಿವು ಬಳಿ ನಿಮ್ಮ ಸ್ಟೂಡೆಂಟ್ ಯಾವುದೇ ಫಿಟ್ನೆಸ್ ಟೆಸ್ಟ್, ಟ್ರಯಲ್ ಮ್ಯಾಚ್ ಏನೂ ಮಾಡದೆಯೇ ಸ್ಟೇಟ್ ಲೆವೆಲ್ ಟೀಮ್ಗೆ ಸೆಲೆಕ್ಟ್ ಆಗುವ ಎಲ್ಲ ಕ್ವಾಲಿಟಿ ಹೊಂದಿದ್ದಾರೆ. ಆದ್ರೂ ನೀವು ಮುಂದಿನ ತಿಂಗಳು ಎರಡನೇ ವಾರಕ್ಕೆ ಇನ್ವಿಟೇಷನ್ ಬರುತ್ತೆ. ಸೊ ಬಂದು ಪಾರ್ಟಿಸಿಪೇಟ್ ಮಾಡಿ. ನಾನು 100ಕ್ಕೆ 100 ನಿಮಗೆ ಗ್ಯಾರಂಟಿ ಕೊಡ್ತೀನಿ. ನಿಮ್ಮ ಹುಡುಗಿ ಸ್ಟೇಟ್ ಲೆವೆಲಲ್ಲೂ ಕ್ಯಾಪ್ಟನ್ ಆಗಿ ಮಿಂಚುತ್ತಾಳೆ ಎಂದು ಹೇಳಿದ್ದರು. ಶಿವುಗೆ ಎನ್ನಿಲ್ಲದ ಖುಷಿ. ಧರಣಿ ಟ್ರೋಫಿ ಹಿಡಿದು ನಿಂತಿದ್ದ ಫೋಟೋ ಸತೀಶನಿಗೆ ಕಳುಹಿಸಿ ಒಂದೆರಡು ಲೈನ್ ಮೆಸೇಜ್ ಟೈಪ್ ಮಾಡಿ ಮತ್ತೆ ಧರಣಿ ಗೆಲುವನ್ನು ತನ್ನ ಸಿಹಿಮುತ್ತಿನಲ್ಲಿ ಅನುಭವಿಸಿ ಇಬ್ಬರೂ ಹೊರಟಿದ್ದರು. ಬೆಳಗಿನ ಜಾವ ಆಗಬಹುದು ಎಂದು ತಿಳಿದಿದ್ದರಿಂದ ಇಡೀ ರಾತ್ರಿ ಪ್ರಯಾಣ ಮಾಡಿದ್ದರು ಇಬ್ಬರು. ಬೆಳಿಗ್ಗೆ ಕಣ್ಣು ಬಿಡು ಗುಬ್ಬಿ ಎಂದಾಗ ಕಣ್ತೆರೆದ ಧರಣಿಗೆ ಇನ್ನೂ ಮಸುಕು ಮಸುಕು ಕಾಣಿಸಿ ಇನ್ನೂ ಬೆಳಕಾಗಿಲ್ಲ ಎಂಬುದು ಅರ್ಥವಾಗಿತ್ತು. ರಾತ್ರಿ ತನ್ನ ಪತಿ ಡ್ರೈವ್ ಮಾಡುವಾಗ ಅವನ ಜೊತೆ ಒಂದಿಷ್ಟು ಮಾತಾಡಿ ನಂತರ ಅವನ ಅಂದ ಗುಣವನ್ನು ಮನಸ್ಸಿನಲ್ಲಿಯೇ ಹೊಗಳುತ್ತಾ ಅಂದವನ್ನೆಲ್ಲ ಕಣ್ಣಲ್ಲೇ ಅನುಭವಿಸ್ತಾ ಕುಳಿತಿದ್ದ ಧರಣಿಗೆ ನಿದ್ದೆ ಕಣ್ಣಿಗೆ ಯಾವಾಗ ಬಂತು ಅನ್ನೋದೇ ಗೊತ್ತಿರಲಿಲ್ಲ. ಎಲ್ಲರೂ ಆಗಷ್ಟೇ ಎದ್ದು ಓಡಾಡುತ್ತಿದ್ದರು. ಊರ ಮುಂದೆ ಟ್ರೋಫಿ ಹಿಡಿದು ಇದ್ಯಾಕೆ ಮನೆ ಹತ್ರ ಹೋಗಲ್ವಾ ಎನ್ನುತ್ತಿದ್ದ ಧರಣಿಗೆ ತನ್ನದೇ ಕಟೌಟ್ ನೋಡಿ ಬಾಯಿ ತೆರೆದಿದ್ದಳು. ಊರಿನ ಕೆಲವೊಂದು ಹೆಂಗಸರು ಬಂದು ಧರಣಿ ಶಿವುಗೆ ದೃಷ್ಟಿ ತೆಗೆದು ಆರತಿ ಮಾಡಿದ್ದರು. ಎಲ್ಲರ ಬಾಯಲ್ಲೂ ಗೌಡರ ಸೊಸೆ ಗೆದ್ದ ಸುದ್ದಿಯೇ ಆಗಿತ್ತು. ಸೊಸೆ ಗೆದ್ದಿದ್ದು ಆಗಿತ್ತು, ಇನ್ನೇನಿದ್ರೂ ನೆಕ್ಸ್ಟ್ ಸರತಿ ನಮ್ ಸತೀ ಅಣ್ಣಂದೆಯ ಅಂತಿದ್ರು ಊರಿನ ಗಂಡಸರು. ಮನೆ ಬಾಗಿಲಿಗೆ ಬಂದಿದ್ದ ಧರಣಿಗೆ ಸ್ಪಂದನ ಸ್ವತಃ ದೃಷ್ಟಿ ತೆಗೆದು ಕಂಗ್ರಾಟ್ಸ್ ಹೇಳಿ ಬರಮಾಡಿಕೊಂಡಿದ್ದಳು. ಇನ್ನೂ ಪೂರ್ತಿ ಬೆಳಕು ಆಗದಿದ್ದರೂ ದೇವರ ಪೂಜೆಗೆ ಎಲ್ಲರೂ ತಯಾರಾಗಿದ್ದರು. ಧರಣಿ ಕೂಡ ಎಲ್ಲರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ರೆಡಿಯಾಗಲು ರೂಮಿಗೆ ಹೋಗುತ್ತಿದ್ದರೆ ಸರು ಸಿಕ್ಕಿದ್ದಳು. ಅವಳನ್ನು ಮಾತನಾಡಿಸಿ ರೂಮ್ಗೆ ಹೋಗುವಾಗ thanks ಹೇಳಿದಳು ಸರು. ಧರಣಿ ನೀನು ನಂಗೆ ತಂಗಿ ಆಗೋಳು, thanks ಎಲ್ಲ ಯಾಕೆ, ಇರು ನಾನು ಬೇಗ ರೆಡಿಯಾಗಿ ಬರ್ತೀನಿ, ಆಮೇಲೆ ಮಾತಾಡೋಣ.
ಎಂದು ರೂಮ್ ಕಡೆ ಹೋಗಿ ಬೇಗ ಸ್ನಾನ ಮುಗಿಸಿ ಕೇಸರಿ ಬಣ್ಣದ ಸೀರೆ, ಕೆಂಪು ಬಣ್ಣದ ಬಾರ್ಡರ್ ಮತ್ತು ಬ್ಲೌಸ್ ಇರುವ ಸೀರೆ ಉಟ್ಟು ಅದಕ್ಕೆ ಹೊಂದುವ ಒಡವೆ ಹಾಕಿ ಜುಮುಕಿ, ಕೈತುಂಬ ಬಳೆ, ಮುಖದ ಮೆರುಗು ಹೆಚ್ಚಿಸುವ ಮುಂಗುರುಳು ಬಿಟ್ಟು ರೆಡಿಯಾಗಿದ್ದರೆ ಹಿಂದೆಯಿಂದ ಶಿವು ಕೈಕಟ್ಟಿ ಬಾಗಿಲಿಗೆ ಹೊರಗೆ ನೋಡುತ್ತಿದ್ದ. ಅವನನ್ನು ಗಮನಿಸಿ ಧರಣಿ ಸಾಕು ಸಾಕು ಸರ್. ಎಷ್ಟೊತ್ತಿಂದ ನೋಡಿದ್ದು. ಬೇಗ ಬೇಗ ಸ್ನಾನ ಮಾಡಿ ಬನ್ನಿ ಸರ್ ಅಂದರೆ ತುಟಿ ತೋರಿಸಿ ಫೀಸ್ ಬೇಕು ಎಂದಿದ್ದ ಶಿವು. ಅಯ್ಯೋ ಕೃಷ್ಣ. ನಾನು ರೆಡಿಯಾಗಿ ಸ್ನಾನ ಮಾಡಿ ಕಳಸ ಹೊರೋಕೆ ಅಂತ ಹೋಗ್ತಿದ್ದೀನಿ. ಪ್ಲೀಸ್ ನನ್ನಂತೂ ಮುಟ್ಟೋದು ಬೇಡ ಇವತ್ತೊಂದು ದಿನ. ನಾಳೆಯಿಂದ ನೀವು ಕೇಳಿದಾಗೆಲ್ಲ ಎಷ್ಟು ಸಾರಿ ಕೇಳಿದ್ರೂ ನಾನು ರೆಡಿಯಾಗಿರ್ತೀನಿ ಎಂದಿದ್ದಳು. ನಿಜ ಎಂದಿದ್ದ ಶಿವು. ಹೌದು ಎಂದ ಧರಣಿಗೆ ಡನ್ ಎಂದು ಕೈ ತೋರಿಸಿ ಸ್ನಾನಕ್ಕೆ ಹೋಗಿದ್ದ. ಧರಣಿ ಊರಿನ ಮುತ್ತೈದೆಯರ ಜೊತೆ ಕಲ್ಯಾಣಿಗೆ ಹೋದರೆ ಕಲ್ಯಾಣಿ ಬಳಿಯಿಂದ ತಾವು ತಂದಿದ್ದ ಕಳಶಕ್ಕೆ ನೀರು ತುಂಬಿಸಿ ಅದಕ್ಕೆ ಹೂವಿಂದ ಕುಂಕುಮ ಹಾಕಿ ಅಲಂಕಾರ ಮಾಡಿ ಸಿಂಬಿ ಮಾಡಿ ಅದರ ಮೇಲೆ ಕಳಸ ಹೊತ್ತು ಹೊರಟರೆ ದೇವತೆಗಳೇ ಧರೆಗಿಳಿದಂತೆ ಬರುತ್ತಿರುವಂತೆ ಕಾಣಿಸುತ್ತಿದ್ದರು. ವರ್ಷಕ್ಕೆ ಒಂದು ಬಾರಿ ಮಾತ್ರ ತೆರೆಯುವ ಪಾರ್ವತಿ ದೇವಿಯ ದೇವಾಲಯದ ಮುಂದೆ ಬಂದು ನಿಂತಿದ್ದರು. ಪರದೆ ಹಾಕಿ ದೇವರಿಗೆ ಮೊದಲ ಪೂಜೆ ಮಾಡುತ್ತಿದ್ದ ಪುರೋಹಿತರು ಪರದೆ ಸರಿಸಿದ್ದರು. ತಾಯಿ ಯಾವುದೇ ಅಲಂಕಾರ ಆಭರಣ ಇಲ್ಲದೆ ಎದ್ದು ಬರುವಂತೆ ಕಾಣುತ್ತಿದ್ದಳು. ತಾಯಿಯ ಮೇಲೆ ಮುತ್ತೈದೆಯರು ತಂದಿದ್ದ 101 ಕಳಶಗಳ ನೀರನ್ನು ಸುರಿದು ಅಭಿಷೇಕ ಮಾಡಲಾಗಿತ್ತು. ನಂತರ ದೇವಿಗೆ ಹೂವು ಮತ್ತು ಒಡವೆಗಳಿಂದ ಅಲಂಕಾರಗೊಳಿಸಿ ತೇರಿನ ಮೇಲೆ ಏರಿಸುವ ಗಂಗಾಧರನ ವಿಗ್ರಹವನ್ನು ಸತೀಶ ಬಂದು ಹೊತ್ತು ಕಲ್ಯಾಣಿಗೆ ತೆಗೆದುಕೊಂಡು ಹೋಗಿ ತೊಳೆದು ತಂದಿದ್ದನು. ಅವನು 2 ದಿನದಿಂದ ಉಪವಾಸ ವ್ರತದಲ್ಲಿದ್ದು ಗಂಗಾಧರನ ಅಭಿಷೇಕ ಪ್ರಸಾದದಿಂದ ತನ್ನ ಉಪವಾಸದ ವ್ರತವನ್ನು ಮುರಿಯಬೇಕಿತ್ತು. ಎಲ್ಲ ಕೈಂಕರ್ಯಗಳು ನೆರವೇರಲು ಬೆಳಕು ಮೂಡಿತ್ತು. ರಥಬೀದಿಯಲ್ಲಿ ರಥ ಸಜ್ಜಾಗಿದ್ದು ಹೂವುಗಳು ರಥವನ್ನು ಮುಚ್ಚುವಷ್ಟು ಅಲಂಕಾರಗೊಂಡಿತ್ತು. ರಥ ಹರಿದು ಹೋಗುವ ಬೀದಿಗಳ ತುಂಬೆಲ್ಲ ರಂಗುರಂಗಿನ ರಂಗೋಲಿಗಳು ನಲಿಯುತ್ತಿದ್ದರೆ ಊರ ಹೆಣ್ಣು ಮಕ್ಕಳು ಹೊಸ ಹೊಸ ಬಟ್ಟೆಗಳಲ್ಲಿ ಮಿಂಚುತ್ತಿದ್ದರು. ಗಂಡು ಮಕ್ಕಳು ಮಾತ್ರ ಹೋಳಿ ಆಡುತ್ತಿದ್ದರು. ರಥ ಎಳೆಯಲು ಸಮಯ ಸನಿಹ ಬರುತ್ತಿದ್ದಂತೆ ಪಂಚೆ ಶಲ್ಯ ತೊಟ್ಟು ಬರುತ್ತಿದ್ದ ಊರ ಗಂಡು ಮಕ್ಕಳು ಊರಿನ ಪ್ರಗತಿಯನ್ನು ತೋರಿಸುತ್ತಿದ್ದರೆ ಕಾಯಿ, ಕಳಶ, ಬಿಲ್ವ ಹಣ್ಣುಗಳನ್ನು ದೀಪ ಹಿಡಿದು ಬರುತ್ತಿದ್ದ ಹೆಣ್ಣು ಮಕ್ಕಳು ಊರಿನ ಸಂಸ್ಕಾರ ಸಂಸ್ಕೃತಿಯನ್ನು ಹೆಚ್ಚಿಸುವಂತೆ ತೋರುತ್ತಿತ್ತು. ಮಗಳೂರಿನ ಜಾತ್ರೆಗೆ ಧರಣಿಯ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಜೊತೆಗೆ ಭವಾನಿ ಕೂಡ ಬಂದಿದ್ದಳು. ರಥದ ಮುಂದೆ ಮೊದಲ ಊರ ನಂದೀಶನಿಗೆ ಪೂಜೆ ಮಾಡಲಾಗುವುದು. ಬಸವಣ್ಣನಿಗೆ ಪೂಜೆ ಸಲ್ಲಿಸಿ ಊರಿನ ಮಕ್ಕಳುಗಳನ್ನು ಅವನ ದಾರಿಯಲ್ಲಿ ಮಲಗಿಸಿ ಅವನು ಆ ಎಲೆ ಮಕುಡಿಗಳ ಮೇಲೆ ದಾಟಿ ಮುಂದೆ ಹೋಗಬೇಕಿತ್ತು. ನಂತರ ಗೌಡರ ಮನೆಯಿಂದ ಮುತ್ತೈದೆ ತಾಯಿ ಗಂಗೆಯ ಪೂಜೆ ಮಾಡಿ ಅದನ್ನು ರಥದ ಚಕ್ರಗಳಿಗೆ ಅರ್ಪಿಸಿ ಗೌಡರ ಮನೆಯ ಗಂಡಸು ಎಡಗಾಯಿ ಹಾಕಿದ ಮೇಲೆ ರಥ ಚಲಿಸುತ್ತಿತ್ತು. ಅದೇ ರೀತಿ ಧರಣಿ ಶಿವು ಇಬ್ಬರೂ ಊರಿನಲ್ಲಿ ದೇವರಿಗೆ ಬಂದಿದ್ದ ನಂದೀಶನಿಗೆ ಪೂಜೆ ಸಲ್ಲಿಸಿದ್ದರು. ನಂದೀಶನಿಗೆ ಒಡೆದ ತೆಂಗಿನಕಾಯಿ ತೊಟ್ಟಿಲುಗಾಯಿ ಬಂದಿತ್ತು. ಅಲ್ಲಿದ್ದ ಹೆಂಗಸರುಗಳು ಓ ಗೌಡ್ರ ಮನೆಗೆ ಮತ್ತೊಂದು ಮಗ ಬತ್ತದೆ ಅಂತ ಮಾತನಾಡುತ್ತಿದ್ದರೆ ಧರಣಿಯು ಗಂಗೆಗೆ ಪೂಜೆ ಸಲ್ಲಿಸಿ ರಥದ ಚಕ್ರಗಳನ್ನು ತೊಳೆದಳು.
ಊರ ಹೆಂಗಸರ ಮಾತಿಂದ ಧರಣಿಗೆ ನಾಚಿಕೆಯಾಗಿದ್ದರೆ ಅಲ್ಲೇ ಇದ್ದ ಭವಾನಿಗೆ ಹೊಟ್ಟೆ ಉರಿ. ನಂತರ ಸತೀಶ ತನ್ನ ಎದೆಯ ಮೇಲೆ ಮಗ ಪೂರ್ಣಚಂದ್ರನನ್ನು ಮಲಗಿಸಿಕೊಂಡು ಮಲಗಿದರೆ ಬಸವ ಮುಂದೆ ಹೆಜ್ಜೆ ತೆಗೆದು ಇಬ್ಬರನ್ನೂ ದಾಟಿ ಮುಂದೆ ಹೋಗದೆ ಮಗುವಿನ ತಲೆಯನ್ನು ಒಮ್ಮೆ ನೆಕ್ಕಿ ಅದರ ಮೇಲೆ ಗೋಮೂತ್ರ ಹರಿಸಿ ಹೋಗಿತ್ತು. ಇಡೀ ಜನ ಸಮೂಹವೇ ಸತೀಶನ ಭಕ್ತಿಗೆ ಮೆರುಗಾಗಿದ್ದರು. ಅದೆಷ್ಟು ಭಕ್ತಿ ಇದ್ದರೆ ಬಸವ ಅವನಿಗೆ ಈ ರೀತಿ ಆಶೀರ್ವಾದ ನೀಡುತ್ತಿದೆ ಎಂದು ಹಾಡಿ ಹೊಗಳಿದ್ದರು. ನಂತರ ಶಿವು, ಸತೀಶ, ನಾಗ ಮೂರೂ ಜನರು ದೇವರಿಗೆ ಕಾಯಿ ಬೆಳಗಿ ಪೂಜೆ ಮಾಡಿದ್ದರು. ಸತೀಶ ಎಡಗಾಯಿ ಹಾಕಿ ತೇರಿನ ಹಗ್ಗ ಹಿಡಿದು ಮುಂದೆ ಎಳೆಯುತ್ತಾ ಹರ ಹರ ಮಹಾದೇವ ಗಂಗಾಧರೇಶ್ವರ ಪಾರ್ವತಿ ಪತಿಯೇ ಎನ್ನುತ್ತಾ ಜೈಕಾರದೊಂದಿಗೆ ತೇರು ರಥಬೀದಿಯನ್ನು ಸಂಚರಿಸುತ್ತಿತ್ತು. ಅಷ್ಟು ಜನಸಮೂಹದ ನಡುವೆ ಹರಿಯುತ್ತಿರುವ ರಥವನ್ನು ನೋಡಿದಾಗ ಗಂಗೆ ಮತ್ತು ಈಶ್ವರರು ಮದುವೆಯಾಗಿ ಮದುವೆಯ ದಿಬ್ಬಣವೇ ಜನಸಮೂಹದ ನಡುವೆ ಸಾಗುತ್ತಿದೆಯೇನೋ ಎನ್ನುವಂತೆ ಕಾಣುತ್ತಿತ್ತು. ಮನೆಯಲ್ಲಿದ್ದ ಹೆಣ್ಣು ಮಕ್ಕಳುಗಳು ಮನೆ ಮುಂದೆ ಬರುತ್ತಿದ್ದ ತೇರಿಗೆ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿದರೆ ದಾರಿಯುದ್ದಕ್ಕೂ ಹಿಡಿಗಾಯಿಗಳು ಸಾಲು ಸಾಲಾಗಿ ಹಾಕುತ್ತಿದ್ದರು. ಮಧ್ಯಾಹ್ನದ ಸುಮಾರಿಗೆ ಊರ ತೇರು ಇಡೀ ರಥಬೀದಿಯನ್ನು ಬಳಸಿ ದೇವಾಲಯದ ಬಳಿ ಬಂದು ನಿಂತರೆ. ದೇವಾಲಯದ ಮೈದಾನದಲ್ಲಿದ್ದ ಛತ್ರದಲ್ಲಿ ಅಲ್ಲಿ ಬಂದಿದ್ದ ಭಕ್ತಾದಿಗಳಿಗೆಲ್ಲ ಊಟೋಪಚಾರ ನಡೆಯುತ್ತಿತ್ತು. ಊರ ತುಂಬ ಆಟಿಕೆಗಳ ಅಂಗಡಿಗಳು, ಹೆಣ್ಣು ಮಕ್ಕಳ ಉಗುರುಬಣ್ಣ, ಲಿಪ್ಸ್ಟಿಕ್ ಅಂಗಡಿಗಳಿಗೆ ಜನಸಾಗರ ಮುಗಿಬಿದ್ದಿತ್ತು. ಬಸವನ ಪಾದಪೂಜೆ ಮುಗಿಸಿ ಗಂಗಾಧರೇಶ್ವರನ ಅಭಿಷೇಕ ಮಾಡಿ ದೇವರ ಸ್ಥಾನಕ್ಕೆ ಕೂರಿಸಿ ಇಂದು ರಾತ್ರಿ ಮತ್ತೊಮ್ಮೆ ಪೂಜೆ ಸಲ್ಲಿಸಿ ಕೆಂಡ ಹೊಯ್ದು ಬೆಳಗ್ಗೆ ಸೂರ್ಯ ಉದಯಿಸುವ ಮೊದಲೇ ಮತ್ತೊಂದು ಪೂಜೆ ಸಲ್ಲಿಸಿ ಬಾಗಿಲು ಮುಚ್ಚಿದ್ದರೆ ಮತ್ತೆ ತೆರೆಯುವುದು ಮುಂದಿನ ಯುಗಾದಿಗೆ. ಎಲ್ಲರ ಊಟದ ಇಂಚಿಂಚು ವ್ಯವಸ್ಥೆಯನ್ನೂ ನಾಗನದ್ದೇ ಆಗಿತ್ತು. ಅವನ ಓಡಾಟ. ಅವರ ಮನೆಮಂದಿಗಳಲ್ಲಿ ಅವನೂ ಒಬ್ಬನಾಗಿ ಅವನನ್ನು ನೋಡಿಕೊಳ್ಳುವ ರೀತಿ ಪಕ್ಕದೂರಿನ ಶಾನುಭೋಗರಿಗೆ ಗೌಡರು ನೀಡಿದ್ದ ಪ್ರಸ್ತಾಪ ಒಪ್ಪಿಗೆಯಾಗಿತ್ತು. ಆದರೆ ಎನ್ನುವಂತೆ ಒಂದು ಅನುಮಾನ ಮೂಡಿ ಗೌಡರನ್ನು ಕೇಳಿಬಿಟ್ಟಿದ್ದರು, ನಿಮ್ಮ ಆಸ್ತಿಯಲ್ಲಿಯೂ ಇದೇ ರೀತಿ ಪಾಲು ಕೊಡುವಿರಾ ಎಂದು. ಗೌಡರು ನಗುತ್ತಾ ಹೇಳಿದ್ದರು, ನಾನು ಕೇವಲ ಕೆಲಸಕ್ಕೆ ಮಾತ್ರ ಮಗ ಅಂತ ಸಾಕಿಲ್ಲ ಬುದ್ಧಿ. ನನ್ನ ನಾಲಿಗೆಯಿಂದ ಹೊರಳುವ ಒಂದೊಂದು ಮಾತೂ ನನ್ನ ಮನಸ್ಸಲ್ಲಿ ಇರೋ ಮಾತನ್ನೇಯ ಬುದ್ಧಿ. ನಾನು ನಿಮ್ಮನ್ನೇ ಯಾಕೆ ಇಷ್ಟೊಂದು ಕೇಳ್ಕೊಂಡೆ ಅಂದ್ರೆ ನನ್ ಮಗ ಇವತ್ತಿನ ತನಕ ಏನ್ನೂವೆ ಇಂಥದ್ದೇ ಬೇಕು ಅಂತ ಕೇಳೇ ಇಲ್ಲ. ಇದನ್ನೂವೆ ಅದು ಬಾಯ್ಬುಟ್ಟು ಕೇಳಿಲ್ಲ. ನನಗೇ ಗೊತ್ತಾಗಿದ್ದು. ಅದಕ್ಕೆಯ ಅವನಿಗೆ ನಾವು ಗೊತ್ತಾಗದಂತೆ ವಿಚಾರ ನಿಮ್ಗೆ ಹೇಳಿ ಅದನ್ನೇ ಪ್ರಸ್ತಾಪ ಮಾಡಿ ಅವನ್ಗೂ ಖುಷಿಪಡ್ಸೋಣ ಅಂತ. ನಿಮ್ಗೆ ಅನುಮಾನ ಇದ್ರೆ ಇನ್ನೆರಡು ದಿನದೊಳಗೆ ಆಸ್ತಿ ಪತ್ರದೊಟ್ಟಿಗೆಯ ನಿಮ್ಮನೆ ಬಾಗಿಲಿಗೆ ಬಂದಿರ್ತೀನಿ. ಆಗ್ಬೋದೇ ಅಂದ್ರೆ ಶಾನುಭೋಗರು ನಾಚುತ್ತಾ ನೀವು ತಪ್ಪಾಗಿ ತಿಳ್ಕೋಬೇಡಿ ಗೌಡ್ರೇ ಅಂದ್ರು. ಅಯ್ಯೋ ಹಾಗೇನಿಲ್ಲ ಬಿಡಿ ದೊರೆ. ನೀನು ಹೆಣ್ಣೆತ್ತಿರೋನು. ನಿನಗೆ ಅದೆಲ್ಲ ಅನುಮಾನ ಬರೋದು ತಪ್ಪಲ್ಲ. ನಿನ್ನ ಮಗಳ ಮುಂದಿನ ಜೀವನಕ್ಕೆ ಅಂತ ಇದೆಯಾ ಇಲ್ವಾ ಅಂತ ನೋಡೋದೂ ತಪ್ಪಲ್ಲ. ಸರಿ, ಇನ್ನೆರಡು ದಿನದಾಗೆ ಆಸ್ತಿ ಪತ್ರದ ಜೊತೆ ಹೆಣ್ಕೇಳೋಕೆ ಬತ್ತೀನಿ. ಆದ್ರೆ ಆಮೇಲೆ ಇಲ್ಲ ಅಲ್ಲ ಅಂತ ಉಸ್ರಾಡಂಗಿಲ್ಲ ಅಂದ್ರು ಕಡ್ಡಾಯವಾಗಿ. ಅಯ್ಯೋ ಎಲ್ಲಾದ್ರೂ ಉಂಟೆ ನಾನು ಅಂತೆಲ್ಲ ರೀತಿ ಅನ್ನಕ್ಕಾಯ್ತದ? ನಿಮ್ಮಂಥೋರ್ ಮನೆ ಬಾಗಿಲಿಗೆ ತಾಕೋಕ್ಕೂ ಆಯ್ತದೋ ಇಲ್ವೋ ನಮ್ ಕೈನಾಗೆ ಅಂತಿರುವಾಗ ನಿಮ್ಮಂಥ ಮನೆಗೆ.
ನಾನು ನೆಂಟಾಗೋದು ದೊಡ್ಡ ವಿಚಾರವೇ? ನೀವು ಬಂದಿದ್ದು ನಮ್ಮನೆಗೆ ಕಾಲಿಟ್ಟಿದ್ದ ದಿನವೇ ನನ್ನ ಮಗಳು ನಿಮ್ಮನೆ ಸೊಸೆ ಅಂದ್ರೆ. ಸರಿ ಸರಿ ಶಾನುಭೋಗರೇ, ಮತ್ತೆ ಇವತ್ತು ಇಲ್ಲೇ ಇದ್ದು ರಾತ್ರಿ ಶಿವಪುರಾಣ ನಾಟಕ ಅದೆ ಅಂದ್ರೆ ಇಲ್ಲ ದಣಿ, ಇನ್ನೇನು ಸಂಬಂಧಿಕರು ಆದ್ಮೇಲೆ ಒಟ್ಟಿಗೆ ಇರೋದೇ ಸೇರೋದೇ ಇದ್ದಿದ್ದು, ಇವತ್ತು ಹೊರಡ್ತೀನಿ ಅಂತ ಗೌಡ್ರ ಅಪ್ಪಣೆ ಪಡೆದು ಹೊರಟು ಹೋದರು ಶಾನುಭೋಗರು. ಮಧ್ಯಾಹ್ನದ ಊಟದ ಸಾಲಿನಲ್ಲಿ ಕಣ್ಣು ಹೊಡೆದಿದ್ದ ಹುಡುಗಿ ಯಾಕೋ ಇಡೀ ಜಾತ್ರೆಯೆಲ್ಲ ಹುಡುಕಿದರೂ ಸಿಗಲಿಲ್ಲ. ಹಿಂದೆಯಿಂದ ಬಂದ ಧರಣಿ, ಅಷ್ಟೊಂದು ಹುಡುಕೋದು ಬ್ಯಾಡ ಸಾರ್, ಸರು ಆಗ್ಲೇ ಹೊರಟು ಹೋದ್ಲು ಅಂದ್ರೆ ಸಿಕ್ಕಿಬಿದ್ದಿದ್ದ ಕಳ್ಳ. ಅಯ್ಯೋ ಯಾವ ಸರು ಅತ್ಗೆ, ನಾನ್ಯಾವ ಸರ್ನ ಹುಡುಕ್ಲಿ ಅಂದಿದ್ದ ಕಳ್ಳ ಸಿಕ್ಕಬಾರದೆಂದು. ಯಾರು ನಿನ್ಜೊತೆ ಫೋನ್ನಲ್ಲಿ ದಿನಾ ಮಾತಾಡ್ತಿದ್ಲಲ್ಲ ಅವಳು ಕಂದ್ಲಾ ಅಂದ್ರು ಪಾರ್ವತಿ. ಅತ್ಗೆ ಯಾಕೆ ಹೇಳುದ್ರಿ ಅನ್ನೋ ಥರ ಧರಣಿಯನ್ನು ನೋಡಿದರೆ ಅವಳಿಗೇನು ಹೆದರ್ಸೋದ್ಲಾ, ತಗ ಅವಳದು ಫೋಟ ಇಷ್ಟ ಆದರೆ ಹೇಳೋ, ಇಲ್ಲ ಅಂದರೆ ನೋಡು, ಇಷ್ಟ ಆದರೆ ಮದುವೆ ಮಾತುಕತೆ ಮಾಡೋಣ ಅಂದರೆ ಅವೋ ಎಂಥ ಇಷ್ಟ ಹಂಗೇನಿಲ್ಲ ಎಂದು ಮಾತು ಮರೆಸಲು. ಸರಿ ಬಿಡಿ ಅಣ್ಣ, ಬೇಡ ಅಂದರೆ ಬಿಡಿ, ಅವಳಿಗೂ ಬೇರೆ ಕಡೆಯಿಂದ ಹುಡುಗರು ಮದುವೆ ಸಂಬಂಧ ಕೇಳ್ಕೊಂಡು ಬರ್ತಿದ್ದಾರಂತೆ, ಅವ್ರಿಗೆ ಮಾಡೋಕೆ ಹೇಳ್ತೀನಿ ಅಂದ್ಲು ಧರಣಿ ಅವನ ಮಾತಿಗೆ ಚಾಟಿ ನೀಡುತ್ತಾ. ಅದನ್ನ ಮಾತನ್ನು ಕೇಳಿದ್ರ ಅಯ್ಯೋ ಹಂಗಲ್ಲ, ನಿಮ್ಮಿಷ್ಟಾನೇ ನನ್ನಿಷ್ಟ ಅಂದೆ ಆಟೆಯ. ಎಂದವನು ಇವರ ಕೈಗೆ ಸಿಗದೆ ಬಿರುಗಾಳಿಯಂತೆ ಜಾತ್ರೆ ಮಳದಿಂದ ಹಾರಿ ಹೋಗಿದ್ದ. ಪಾರ್ವತಿ ಬೆಳಿಗ್ಗೆಯಿಂದ ಘನಹಾರ ಬಿಟ್ಟಿದ್ದರು. ಹಾಗಾಗಿ ಕಬ್ಬಿನ ಜ್ಯೂಸ್ ತಂದಿದ್ದ ಶಿವು ಧರಣಿಗೆ ನೀಡಿದರೆ ಭವಾನಿ ಬಂದು ಪಕ್ಕದಲ್ಲಿ ನಿಂತಳು. ತನ್ನ ಕೈಲಿದ್ದ ಜ್ಯೂಸ್ ಭವಾನಿಗೆ ಕೊಡಲು ಹೋಗಿದ್ದ ಧರಣಿ ಕೈ ಹಿಡಿದು ಅವಳ ಕೈಲಿದ್ದ ಜ್ಯೂಸ್ ತನ್ನೊಂದು ಗುಟುಕು ಕುಡಿದು ಇದು ನನ್ನ ಎಂಜಲು ನೀನು ಕುಡಿ ಎಂದಿದ್ದ ಶಿವು ಜಲಸ್ಸಿನಿಂದ. ಅಲ್ಲೇ ಇದ್ದ ಹುಡುಗನೊಬ್ಬನ ಕೈಗೆ ಕಾಸಿಟ್ಟು ಈ ಅಕ್ಕನಿಗೂ ಕಬ್ಬಿನ ಜ್ಯೂಸ್ ತಂದು ಕೊಡು ಪುಟ್ಟ ಎಂದಿದ್ದ. ಪಾರ್ವತಿ ಅವರನ್ನು ನೋಡಿ ಇವತ್ತು ಗಂಡನ ಎಂಜಲು ಕುಡಿದ್ರೆ ಏಳೇಳು ಜನ್ಮಕ್ಕೂ ಇವನೇ ನಿನ್ನ ಗಂಡ ಆಗ್ತಾನಂತೆ ಎಂದರೆ ಕೂಡಲೇ ಧರಣಿ ಒಂದೇ ಗುಟುಕಿಗೆ ಪೂರ್ತಿ ಖಾಲಿ ಮಾಡಿಬಿಟ್ಟಿದ್ದಳು. ನಂತರ ಸಂಜೆ ದೇವಾಲಯದ ಮುಂದೆ ಕೆಂಡ ರವರವ ಎಂದು ಕಾಣಿಸುತ್ತಿತ್ತು. ಹರಕೆ ಹೊತ್ತಿದ್ದ ಅದೆಷ್ಟೋ ಮಂದಿ ಕೆಂಡ ತುಳಿಯಲೆಂದು ಬಂದು ನಿಂತಿದ್ದರೆ ಪಾರ್ವತಿ ಕೂಡ ಅವರೊಳಗೆ ಒಬ್ಬಳು. ಧರಣಿ ಮತ್ತು ಶಿವು ಸಂಸಾರಕ್ಕಾಗಿ ಕೆಂಡ ತುಳಿಯುವುದಾಗಿ ಹರಕೆ ಹೊತ್ತಿದ್ದಳು. ಇಡೀ ಕೆಂಡ ತುಣಿದ ನಂತರ ಕೊನೆ ಹೆಜ್ಜೆ ಸುಟ್ಟಿತ್ತು. ಅಯ್ಯೋ ಕೊನೆ ಮೂಲೆಯಲ್ಲಿ ಯಾರೋ ಪ್ಲಾಸ್ಟಿಕ್ ಎಸೆದುಬಿಟ್ಟವ್ರೆ ಅವ್ವ, ಪ್ಲಾಸ್ಟಿಕ್ ಇರೋದ್ರಿಂದ ಕಾಲು ಸುಡ್ತದೆ ಅಂತ ಅಲ್ಲಿದ್ದ ಜನರು ಎಷ್ಟೇ ಹೇಳಿದರೂ ಪಾರ್ವತಿಗೆ ಏನೋ ಆತಂಕ. ಇಲ್ಲಿ ಮಗ ಸೊಸೆ ಬದುಕಿನಲ್ಲಿ ಅದ್ಯಾವ ಬಿರುಗಾಳಿ ಬರುತ್ತಿರಬಹುದು ಎಂದು ದೇವಿ ಅದೇನು ಸೂಚನೆ ಕೊಟ್ಟಳು ಎಂದೆಲ್ಲ ಯೋಚಿಸುತ್ತಿದ್ದರು. ತಲೆಗೆ ಏನೂ ಓಡಲಿಲ್ಲ. ಹಬ್ಬ ಮುಗಿಸಿ ಪುರೋಹಿತರ ಸಲಹೆ ಪಡೆಯಲು ಯೋಚಿಸಿದರೆ ಮನೆಯಲ್ಲಿ ಶಾಂತಿ, ಧರಣಿ, ಜಾನಕಿ ಅಡುಗೆ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಸ್ಪಂದನ ಮಗನ ನೋಡಿಕೊಳ್ಳುತ್ತಿದ್ದಳು. ಕೆಂಡ ಹೊಯ್ದು ಬಂದಿದ್ದ ಶಿವು ತನ್ನ ಬಟ್ಟೆ ಬದಲಿಸಲು ರೂಮ್ಗೆ ಹೋದರೆ ಹಾಸಿಗೆ ಮೇಲೆ ಭವಾನಿ ಮಲಗಿದ್ದಳು. ಶಿವುಗೆ ಎಲ್ಲಿಲ್ಲದ ಕೋಪ ಅವನನ್ನು ಆವರಿಸಿತ್ತು. ಜೋರಾಗಿಯೇ ಧರಣಿ ಎಂದು ಕೂಗಿದ್ದ. ಧರಣಿ ಇದೇನಾಯ್ತು ಎನ್ನುವಂತೆ ಓಡಿ ಹೋಗಿದ್ದಳು. ಭವಾನಿ ಎದ್ದು ಕುಳಿತಿದ್ದಳು. ಏನಾಯ್ತು ಎನ್ನುವ ಧರಣಿಗೆ ಹಾಸಿಗೆ ಕಡೆ ಬೆರಳು ತೋರಿಸಿ ಇದೇನಿದು, ನಮ್ಮಿಬ್ಬರ ಬೆಡ್ ಮೇಲೆ ನಿಮ್ಮಕ್ಕನಿಗೇನು ಕೆಲಸ ಎಂದಿದ್ದ ಸಿಟ್ಟಾಗಿ. ಅದು ಅಕ್ಕ.
ತಲೆನೋವು ತಲೆನೋವು ಅಂತ ಇದ್ಲು ರೀ, ಅದ್ಕೆ ನಾನೇ ಮಲ್ಗೋಕೆ ಹೇಳಿದ್ದೆ. ಅಷ್ಟರಲ್ಲಿ ನೀವು ಬರ್ತೀರಾ ಬಂದುಬಿಟ್ರಿ ಅಂತ ನಂಗೆ ಗೊತ್ತಾಗಲಿಲ್ಲ ರೀ, ಸಾರಿ ಅಂದಿದ್ದಳು ಧರಣಿ. ಗುಬ್ಬಿ, ಇದು ನಮ್ಮಿಬ್ಬರ ಪರ್ಸನಲ್ ಸ್ಪೇಸ್. ಬೇರೆಯವರಿಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ನಿನಗೆ ಗೊತ್ತಲ್ವಾ ಇಲ್ಲಿ ನಾನು ನೀನು ಮಾತ್ರ ಇರಬೇಕು ಅಂತ ನಿನಗೆ ಗೊತ್ತಿಲ್ವಾ? ಅವರಿಗೇನೋ ತಲೆನೋವು ಬಂದಿತ್ತು. ಹಾಗೆ ತಲೆನೋವು ಬಂದಿದ್ದರೆ ಬೇರೆ ರೂಮ್ಗಳೇ ಇಲ್ವಾ? ಮನೆಯಲ್ಲಿ ಬೇರೆ ರೂಮ್ ಇರುವಾಗ ನಮ್ಮ ರೂಮ್ಗೆ ಬೇರೆಯವ್ರಿಗೆ ಅವಕಾಶ ಕೊಡಬಾರ್ದು ಅಂತ ನಿನಗೆ ಗೊತ್ತಿಲ್ಲ? ಅವ್ರನ್ನ ನಿವಿ ರೂಮ್ ಇದೆ ತಾನೇ, ನಿವಿ ರೂಮ್ಗೆ ಕಳಿಸು. ನನ್ನ ನಿನ್ನ ಪರ್ಸನಲ್ ಸ್ಪೇಸ್ಗೆ ನನ್ನ ಮಕ್ಕಳು ಬಂದರೂ ನಾನು ಸಹಿಸೋಲ್ಲ ಗುಬ್ಬಿ, ಪ್ಲೀಸ್ ನಿವಿ ರೂಮ್ ತೋರಿಸಿ ಬೆಡ್ ಮೇಲೆ ಬೆಡ್ಶೀಟ್ನ ಬದಲಾಯಿಸು ಎಂದು ಹೊರಟು ಹೋಗಿದ್ದ. ಸಾರಿ ಅಕ್ಕ, ಅವರು ಹಾಗೆ ಜಾಸ್ತಿನೇ ಪೊಸೆಸಿವ್ ಅಂದ್ಲು ಅವಳ ಹಿಂದೆ ಹಿಂದೆ ಹೋಗುತ್ತಾ. ಅಯ್ಯಯ್ಯೋ, ನನಗೇನು ಗೊತ್ತಿಲ್ಲ, ಇವಳು ನನಗೆ ಗೈಡ್ ಆಗಿ ಬಂದುಬಿಟ್ಲು. ನಾನು ಇರಬೇಕಾಗಿರೋ ರೂಮ್ನಲ್ಲಿ ನನ್ನ ಬೆಡ್ ಮೇಲೆ ಇವಳು ಇಟ್ಕೊಂಡು ನನಗೆ ಪೊಸೆಸಿವ್ನೆಸ್ ಅವ್ರಿಗೆ ಅಂತ ಹೇಳ್ಕೊಡೋಕೆ ಬರ್ತಾಳೆ ಎನ್ನುತ್ತಾ ನಿವಿ ರೂಮ್ಗೆ ಹೋಗಿದ್ದಳು ಭವಾನಿ. ರೂಮ್ನಿಂದ ಆಚೆ ಹೋಗುತ್ತಿದ್ದ ಧರಣಿ ಕೈ ಹಿಡಿದು, ಗುಬ್ಬಿ ಸಾರಿ, ನನ್ನಿಂದ ನೀನು ಬೈಯಿಸ್ಕೊಳ್ಳೋ ಹಾಗಾಯಿತು ಅಂತ ಪೋಸ್ ಕೊಟ್ಟಿದ್ದ ಭವಾನಿಗೆ ಮತ್ತೇನು ಕೇಳಲು ಹೊಂಚು ಹಾಕುತ್ತಿದ್ದಾಳೆಂದು ಧರಣಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಇಲ್ಲ ಅಕ್ಕ, ಹಾಗೇನಿಲ್ಲ, ಅವರ ಕೋಪ ಅಷ್ಟೊಂದೇನಿಲ್ಲ, ಬೇಗ ಸರಿ ಹೋಗ್ತಾರೆ, ನೀನು ನಿದ್ದೆ ಮಾಡು ಎಂದಿದ್ದಳು ಮತ್ತೆ ಅವಳನ್ನು. ಗುಬ್ಬಿ, ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಇದೆಯಾ ಅಂದ್ಲು ಭವಾನಿ. ಅವಳ ಕೈ ಮೇಲೆ ಕೈಯಿಟ್ಟು, ಹ್ಞೂ ಅಕ್ಕ, ಎಲ್ಲ ಚೆನ್ನಾಗಿದೆ. ಅಷ್ಟು ಒಳ್ಳೆ ಸರ್ ನನ್ನ ಜೊತೆಗಿರುವಾಗ ಹೇಗೆ ಸರಿ ಇಲ್ಲದೆ ಇರುತ್ತೆ ಹೇಳು ಎನ್ನುತ್ತಿದ್ದ ಧರಣಿಗೆ ಮತ್ತೆ ಶಿವು ಕೂಗು ಕೇಳಿಸಿ, ನೋಡಿ ನನ್ನನ್ನು ಒಂದು ನಿಮಿಷ ಕೂಡ ಬಿಟ್ಟಿರಲ್ಲ ಎಂದು ಓಡಿ ಹೋಗಿದ್ದಳು. ಭವಾನಿ ಹೊಟ್ಟೆ ಒಳಗೆ ಉರಿ ಒಲೆಯಲ್ಲಿ ಉರಿಯುತ್ತಿರುವ ಕೆಂಡವೇ ಬಂದು ಬಿದ್ದಷ್ಟು ಉರಿಯಾಗಿತ್ತು. ಕತೆ ಮುಂದುವರಿಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಯನ್ನು ಕೇಳಿ. Thank you.